ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಶಿವಶರಣ ಕೋಲ ಶಾಂತಯ್ಯನವರು ತಮ್ಮ ವಚನದಲ್ಲಿ ಪ್ರಕೃತಿಯಲ್ಲಿ ಸಸ್ಯಗಳು ಫಲಾಪೇಕ್ಷೆ ಕಾಣದೆ ಮನುಷ್ಯನಿಗೆ ಆಹಾರ ಒದಗಿಸುವ ನಿಸ್ವಾರ್ಥದ ಪರಿಕಲ್ಪನೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ ವಚನ ಸಂಖ್ಯೆ ನೂರ ಎರಡರಲ್ಲಿ ವಚನ ಈ ರೀತಿಯಾಗಿದೆ. ಬಿತ್ತಿದ ಬೆಳೆ ಕಟ್ಟಿದ ಕೆರೆ ಸಲಹಿದ ಶರೀರ ನೆಟ್ಟ ವೃಕ್ಷ ತನಗಲ್ಲದ ಅವಕ್ಕೊಡಲುಂಟೆ, ತಾ ಮಾಡುವ ಭಕ್ತಿ ತನಗಲ್ಲದೆ ಬೇರೆಂದು ಗುಣವನ್ನರಿಸಲಿಲ್ಲ, ಈ ಪರಿಯ ನಿನ್ನ ನೀ ತಿಳಿ ಪುಣ್ಯಾರಣ್ಯ ದಹನ ಭೀಮೇಶ್ವರ ನಿರಂಗ ಸಂಘ. ಕಲ್ಯಾಣದ ಪ್ರಧಾನಿ ಬಸವಣ್ಣವರ ಸಭೆ ಸಮಾರಂಭ ಮುಂತಾದ ಕಡೆಗಳಲ್ಲಿ ಜನರನ್ನು ನಿಯಂತ್ರಿಸುತ್ತಾ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು ಈತನ ಕಾಯಕ. ಕೋಲ ಶಾಂತಯ್ಯ ಈ ಕಾಯಕದ ಶರಣನಾಗಿದ್ದ. ಅಲ್ಲದೆ ಮೂಲತಃ ಪಶುಪಾಲನೆಯ ಅನುಭವವನ್ನು ಹೊಂದಿದ್ದರಿಂದ ಅಂತೆಯೇ ಪ್ರಾಣಿಗಳು ಮತ್ತು ಜನರ ಮಧ್ಯದ ಅಂತರವನ್ನು ಸೂಕ್ಷ್ಮವಾಗಿ ಅರಿಯುವಲ್ಲಿ ಆತ ಸಫಲನಾಗಿದ್ದಾನೆ. ಒಂದು ನಿರ್ದಿಷ್ಟ ವರ್ಷದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಬಿತ್ತಿದ ಸಾಮುದಾಯಿಕ ಪ್ರದೇಶವು ಒಟ್ಟು ಬೆಳೆಯ ಒಂದು ಪ್ರದೇಶವಾಗಿದೆ. ಬಿತ್ತಿದ ಬೀಜದ ಗಮ್ಮತ್ತಿನ ಮೇಲೆ ತೆಗೆಯುವ ಬೆಳೆ ಕಿಮ್ಮತ್ತು ನಿಂತಿರುತ್ತದೆ. ಜೀವನವೆಂಬ ಹೊಲದಲ್ಲಿ ನಾವು ನಡೆಸುವುದು ನಿತ್ಯ ಉಳುಮೆ. ಹೊಲದಲ್ಲಿ ಬೀಜಗಳ ಬಿತ್ತುತ್ತಾ ಹೋಗುತ್ತವೆ. ಕೆಲವು ಗಟ್ಟಿ ಕಾಳುಗಳಾದರೆ ಕೆಲವು ಜೊಳ್ಳು ಗಟ್ಟಿ ಬೀಜದ ಮರ ಕೊಡುವ ಬೀಜಗಳಾಗಿರುತ್ತವೆ. ಮನುಷ್ಯ ಬೀಜವನ್ನು ಬಿತ್ತುತ್ತಾನೆ, ಪೈರು ಬೆಳೆಯುತ್ತದೆ, ಕೆರೆ ಕಟ್ಟುತ್ತಾನೆ, ನೀರು ತುಂಬಿಕೊಂಡಿರುತ್ತದೆ, ಶರೀರವನ್ನು ಸಲಹುತ್ತಾನೆ, ಆರೋಗ್ಯದಿಂದಿರುತ್ತದೆ, ವೃಕ್ಷವನ್ನು ನೆಡುತ್ತಾನೆ, ಫಲ ಬಿಡುತ್ತದೆ. ಈ ಫಲಗಳೆಲ್ಲ ಅವನ್ನು ಮಾಡಿದವಂಗೆ ದೊರೆಯುತ್ತದೆ. ಬೆಳೆ ತನ್ನ ಬೆಳಸನ್ನು ತಾನೇ ತಿನ್ನುವುದಿಲ್ಲ, ಕೆರೆ ತಾನೇ ನೀರು ಕುಡಿಯುವುದಿಲ್ಲ. ಆರೋಗ್ಯಕರ ಶರೀರದ ಲಾಭ ಅದನ್ನು ಆರೋಗ್ಯವಾಗಿಟ್ಟವನಿಗೆ ಸಿಗುತ್ತದೆ. ಮರ ಬಿಟ್ಟ ಫಲವನ್ನು ನೆಟ್ಟವನು ಸಲಹಿದವನು ತಿನ್ನುತ್ತಾನೆ, ಮರವೇನು ತಿನ್ನುವುದಿಲ್ಲ. ಹಾಗೆಯೇ ಭಕ್ತನಾದವನು ತಾ ಮಾಡಿದ ಭಕ್ತಿಯ ಫಲವನ್ನು ತಾನೇ ಅನುಭವಿಸುತ್ತಾನೆ, ಬೇರೆಯವರಿಗೆ ಹೋಗುವುದಿಲ್ಲವೆಂಬುದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬ ಮನುಷ್ಯನು ತನ್ನನ್ನು ತಾನು ಅರಿಯಲು ಮೊದಲು ಮುಂದಾಗಬೇಕು. ಅರಿವೇ ಗುರು, ಅದೇ ಸಾಕ್ಷಾತ್ಕಾರ ಎಂದು ಕೋಲ ಶಾಂತಯ್ಯ ಹೇಳಿದ್ದಾನೆ. ಹನ್ನೆರಡನೇ ಶತಮಾನದಲ್ಲಿ ಪಶುಪಾಲನೆಯ ವೃತ್ತಿಯ ಜೊತೆಗೆ ಕೋಲವಿಡಿದು ಮಾಲಾಧಾರ ನಿಯೋಗವನ್ನು ನಡೆಸುವ ಕಾಯಕ ಜೀವಿಯಾದ ಶಿವಶರಣ ಕೋಲ ಶಾಂತಯ್ಯನವರ ವಚನವನ್ನು ಓರೆಗಲ್ಲಿಗೆ ಹಚ್ಚಿ ನೋಡಿದಾಗ ಬೆತ್ತದ ಕೋಲನ್ನು ಹಿಡಿದಿರುವ ದ್ವಾರಪಾಲಕ, ಈ ಕಾಯಕದವನಿಗೆ ಕಟ್ಟಿಗೆಕಾರ ಮತ್ತು ದಂಡಧರ ಎಂದು ನಾವು ಕರೆಯುತ್ತೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.